ಅಕ್ಟೋಬರ್ 7ರಿಂದ 3 ದಿನಗಳ ಕಾಲ ಚಾಮರಾಜನಗರದ ದಸರಾ ಮಹೋತ್ಸವ ನಡೆಯಲಿದೆ ಎಂದು ಪಶುಸಂಗೋಪನಾ ರೇಷ್ಮೆ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ತಿಳಿಸಿದರು. ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ದಸರಾ ಆಚರಣೆಯ ಪೂರ್ವಭಾವಿ ಸಭೆ ನಂತರ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಈ ಬಾರಿ ಬಹಳ ಅದ್ದೂರಿಯಾಗಿ ಚಾಮರಾಜನಗರ ದಸರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಹಲವಾರು ವಿನೂತನ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುವುದು ಎಂದರು. ನಗರದಲ್ಲಿ ಪ್ರಮುಖವಾಗಿ ಲೈಟಿಂಗ್ ವ್ಯವಸ್ಥೆ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಲಾವಿದರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು, ಈ ಬಾರಿ ದಸರಾ ಮೆರವಣಿಗೆಗೆ ಆನೆಯನ್ನು ಕರೆಸುವ ಕಾರ್ಯವನ್ನು ಕೈಗೊಳ್ಳಲಾಗಿದೆ ಎಂದರು. ಜನಸಾಮಾನ್ಯರ ಸಹಕಾರದಿಂದ ಈ ಬಾರಿ ಚಾಮರಾಜನಗರ ದಸರಾ ಅದ್ದೂರಿಯಾಗಿ ಆಚರಣೆ ಮಾಡಲು ತೀರ್ಮಾನಿಸಲಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಸದ ಸುನೀಲ್ ಬೋಸ್, ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ, ಎಚ್ಎಂ ಗಣೇಶ್ ಪ್ರಸಾದ್, ಜಿಲ್ಲಾಧಿಕಾರಿ ಶಿಲ್ಪನಾಗ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜನನ ಮಂಟಪದಲ್ಲಿ ಒಂದು ಪೂಜೆ,
ಜನನ ಮಂಟಪ.
ದರ್ಬಾರ್.
ದರ್ಬಾರ್.
ದರ್ಬಾರ್ ಮಾಡುವಂಥದ್ದು.
ಅದೊಂದು ದರ್ಬಾರನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಹೊಸದಾಗಿ ಸರ್. ಅದೊಂದು 45 ವರ್ಷ ನಿಂತೋಗಿದೆಯಂತೆ, ಅದನ್ನು ಮಾಡಬೇಕು ಅಂತ ಜನರ ಬೈಕೆ ಅಂತ ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅದನ್ನು ಮಾಡೋಣ ಅಂತ ತೀರ್ಮಾನ ಮಾಡಿ.
ಆನೆ.
ಮತ್ತು ಆನೆಗಳು ತರಿಸ್ತಕ್ಕೂ ಈ ಸಲ ತೀರ್ಮಾನ ಮಾಡಿ ಆನೆಗಳು ತರಿಸ್ಬೇಕು, ಈ ಸಲ ಮೆರವಣಿಗೆ ಮಾಡಬೇಕು.
ಗ್ರಾಮೀಣ.
ಒಟ್ಟಾರೆ ಇದನ್ನು ಹೆಚ್ಚಾಗಿ ಅದ್ಧೂರಿಯಾಗಿ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿ. ಜನರ ಸಹಕಾರ ಭಾಳ ಮುಖ್ಯ, ನಿಮ್ಮ ಸಹಕಾರ ಭಾಳ ಮುಖ್ಯ. ನಿಮ್ಮೆಲ್ಲರ ಸಹಕಾರದಿಂದ ಈ ದಸರಾ ಚಾಮರಾಜನಗರದಲ್ಲಿ ಅದ್ಧೂರಿಯಾಗಿ ಮಾಡಲಿಕ್ಕೆ ನಿಮ್ಮೆಲ್ಲರೂ ಸಹಕಾರ.
ದಸರಾ ಉದ್ಘಾಟನೆಗೆ ಯಾರು ಬರ್ತಾರೆ ಸರ್?
ಸರ್, ದಸರಾ ಉದ್ಘಾಟಕರು ಯಾರು ಸರ್?
ಈಗ ಶಿವರಾಜ್ ಕುಮಾರ್ ಕರಿಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅವ್ರನ್ನ ಭೇಟಿ ಮಾಡೋಕ್ಕಾಗಿಲ್ಲ. ಭೇಟಿ ಮಾಡಿ ಅವ್ರು ಏನಾದ್ರು ಬಂದರೆ ಅವ್ರ ಕೈಲಿ ಮಾಡಿಸ್ತಾರೆ. 3 ದಿನ ಕಾರ್ಯಕ್ರಮ ಇದೆ, 7, 8 ಅಥವಾ 9 ಯಾವ್ದಾದ್ರು ಒಂದು ದಿನ ಅವರ 3 ದಿನ ಕಾರ್ಯಕ್ರಮ.
ಎಷ್ಟು ಕೋಟಿ ವೆಚ್ಚದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ ಸರ್?
ಎಲ್ಲ ಒಟ್ಟು 2 ಕೋಟಿ ವೆಚ್ಚದಲ್ಲಿ ಕಾರ್ಯಕ್ರಮ.
2 ಕೋಟಿ ಸರ್.
ಯಾರು ಬೇರೆ ಬೇರೆ ಯಾರು ಸ್ಪಾನ್ಸರ್ ಮಾಡೋರು ಅವರು ಮಾಡ್ಬೋದು.
ಅಂದರೆ ಇತಿಹಾಸದಲ್ಲೇ ಮೊದಲ ಬಾರಿಗೆ 2 ಕೋಟಿ ವೆಚ್ಚದಲ್ಲಿ ಈ ಕಾರ್ಯಕ್ರಮ ಆಗ್ತಿರುವಂಥದ್ದು ಸರ್.
ಹೌದು ಹೌದು.
ಹಿಂದೆ ಆಗಿಲ್ಲ ಆಗಿದ್ರೆ.
ಇತಿಹಾಸ ಅಂತ ಏನಿಲ್ಲ, ಇತಿಹಾಸ ಅಂತ ಏನಿಲ್ಲ. ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಈಗಲೂ ಮಾಡ್ತೀವಿ. ಕಳೆದ ಸಲ ನಾವು ಭಾಳ ಕಡಿಮೆ ಇದ್ರಲ್ಲಿ ಮಾಡಿದ್ವಿ, ಯಾಕೆ ಬರಗಾಲ ಇದೆ ಅಂತೇಳಿ ಮಾಡಲಿಲ್ಲ.
1 ಕೋಟಿ.
ಈ ಸಲ ಚೆನ್ನಾಗಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಮೈಸೂರಲ್ಲಿ ಏನೇನು ಕಾರ್ಯಕ್ರಮಗಳು ಯಾವುದು ಇರ್ತದೋ, ಪುಷ್ಪ ಪ್ರದರ್ಶನ ಇವೆಲ್ಲ ಮಾಡಿ ಇಲ್ಲೂ ಅದನ್ನು ಮಾಡಬೇಕು ಅಂತೆಲ್ಲ ಆ ರೀತಿ ಮಾಡಬೇಕು.
ಯುವ ದಸರಾ.
ಈ ಜನಪ್ರಿಯ ಗಾಯಕರು ಈ ಬಾರಿ.
ಅದ್ರ ಬಗ್ಗೆ ಫೈನಲ್ ಮಾಡಿಲ್ಲ, ಇನ್ನು ಮಾಡ್ತೀವಿ.
ಸುಮಾರು 25ರಿಂದ 30 ಪ್ರಪೋಸಲ್ ಬಂದಿದೆ.
ಫೈನಲ್ ಡೇ ಒಂಥರ ಏನೋ ಹೊಸ ಇದಾಗಿ ಮಾಡಬೇಕು,
ಈ ಮುಂಚೆ ಕರೆದಿಲ್ದೇ ಇರೋರ್ನ ಹೊಸ ಆರ್ಟಿಸ್ಟ್, ಅಂದ್ರೆ ತುಂಬಾ ಪಾಪ್ಯುಲರ್ ಆರ್ಟಿಸ್ಟ್ನ ಕೊನೆ ದಿನ ಕ್ಲೋಸಿಂಗ್ ಸೆರೆಮನಿ ಸ್ಟೇಜ್ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ
ಸರ್,
ಅದ್ದೂರಿಯಾಗಿ ಮಾಡಬೇಕು.
ಜನಕ್ಕೆ ಮೆಚ್ಚುವಂತದ್ದು ಮಾಡೋದು.
2 ದಿನ ಲೋಕಲ್.
ಯುವ ಇದು ದಸರಾ ಒಳ್ಳೆ ಒಳ್ಳೆ ಕ್ವಾಲಿಟಿ
ಲೋಕಲ್ನವ್ರಿಗೆ ಹೆಚ್ಚಿಗೆ ಲೋಕಲ್ನವ್ರು.
ಸರ್, ದಸರಾದ ಸೆಂಟರ್ ಆಫ್ ಅಟ್ರಾಕ್ಷನ್ ಯುವ ದಸರಾ ಆ್ಯಕ್ಚುಲಿ.
ಲೋಕಲ್.
ಅದ್ರ ಬಗ್ಗೆ ಯಾವ ರೀತಿ ಪ್ರಿಪ್ರೇಷನ್ ಆಗಿದೆ ಸರ್?
ಹೌದು. ಈಗ ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೆ ಮಕ್ಕಳು, ಈ ಹುಡುಗರೆಲ್ಲ ಕೊಟ್ಟು ಎಲ್ಲ ಕಾಲೇಜಿಗೆ ಹಾಕಿ ಕೊಟ್ಟಿದ್ದಾರೆ.
16ರಿಂದ 22 ವರ್ಷ, 22 ವರ್ಷ.
16ರಿಂದ 20 ಜನ ಕೊಟ್ಟಿದ್ದಾರೆ. ಅದರಲ್ಲೂ ಆಯ್ಕೆ ಮಾಡಬೇಕು ಅಂತ ತೀರ್ಮಾನ ಮಾಡ್ತೀವಿ.
ಬೇರೆ?
ಸರ್, ಈಗ ಕಾವೇರಿ ಆರತಿ.